ಚಿತ್ತೂರಿಂದ ಕೂಲಿ ಕೆಲಸಕ್ಕೆ ಬಂದವನು ಅವನು. ಕೂಲಿ ಮಾಡ್ಕೊಂಡು ಮಣ್ಣು ಕೆಲಸಕ್ಕೆ ಮಾಡ್ಕೊಂಡು ಬಂದವನು. ವಿಶೇಷವಾಗಿ SC ST ಜಮೀನುಗಳನ್ನೇ ಲೂಟ್ ಮಾಡಿರೋದು ಅವನು. PTCLಗಳೇನಾದರೂ ಫೈಲ್ ಮಾಡಿದ್ರೆ ಅವನು ಒಂದು ಉಳಿಯಲ್ಲ ಆ ಥರ.
ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕ ಮುನಿರತ್ನ ನಾಯ್ಡುರವರು ಗುತ್ತಿಗೆದಾರ ಚೆಲುವರಾಜು ಜೊತೆಗೆ ಮಾತನಾಡುವ ಸಮಯದಲ್ಲಿ ಪರಿಶಿಷ್ಟ ಜಾತಿಯವರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ಬೈದು ಜಾತಿ ನಿಂದನೆ ಮಾಡಿದ್ದು ಕೂಡಲೇ ಶಾಸಕ ಮುನಿರತ್ನ ನಾಯ್ಡುರವರ ಮೇಲೆ ಪೊಲೀಸ್ ಇಲಾಖೆಯು ಜಾತಿ ನಿಂದನೆ ಪ್ರಕರಣವನ್ನು ದಾಖಲಿಸಬೇಕು. ಜೊತೆಗೆ ರಾಜ್ಯ ಸರ್ಕಾರ ಕೂಡಲೇ ಮುನಿರತ್ನ ನಾಯ್ಡುರವರನ್ನು ಶಾಸಕ ಸ್ಥಾನದಿಂದ ರದ್ದು ಮಾಡಬೇಕು ಎಂದು ಒತ್ತಾಯಿಸಿ ಪ್ರಜಾ ಪರಿವರ್ತನಾ ವೇದಿಕೆಯ ರಾಜ್ಯಾಧ್ಯಕ್ಷ ಬಿ. ಗೋಪಾಲ್ ರವರ ನೇತೃತ್ವದಲ್ಲಿ ಆನೇಕಲ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿರವರಿಗೆ ದೂರು ನೀಡಿದರು. ಇನ್ನು ಸ್ಥಳದಲ್ಲಿ ಹೋರಾಟಗಾರರಾದ ಗೌತಮ್ ವೆಂಕಿ, ಆನಂದ್ ಚಕ್ರವರ್ತಿ, ರಾವಣ, ಜಿಗಣಿ ವಿನೋದ್, ಗೆರಟಿಗನ ಬೆಲೆ ನಾರಾಯಣ್, ಅಶ್ವಥ್, ಗೂಳಿಮಂಗಲ ನಾಗಪ್ಪ, ಮುನಿಯಲ್ಲಪ್ಪ, ಮುನಿರಾಜು, ಕೃಷ್ಣಪ್ಪ, ಗೋವಿಂದ ಮೌರ್ಯ, ಆದೂರು ಮದ್ದೂರಪ್ಪ ಮತ್ತಿತರರು ಹಾಜರಿದ್ದರು.
ಜಾತಿ ನಿಂದನೆ ಮಾಡಿರುವ ರೌಡಿ ಎಂಎಲ್ಎಗೆ, ಎಸ್ಸಿ ಎಸ್ಟಿ ಜಾತಿಗಳ ಮೇಲೆ ದೌರ್ಜನ್ಯ ನಡೆಸಿರುವ ರೌಡಿ ಎಂಎಲ್ಎ ಮುನ್ರತ್ನನಿಗೆ, ರೌಡಿ ಮುನ್ರತ್ನನಿಗೆ ಬಂಧಿಸಿ, ಬಂಧಿಸಿ. ಜಾತಿ ನಿಂದನೆ ಮಾಡಿರುವ ರೌಡಿ ಎಂಎಲ್ಎಗೆ, ಎಸ್ಸಿ ಎಸ್ಟಿ ಜಾತಿಗಳ ಮೇಲೆ ದೌರ್ಜನ್ಯ ನಡೆಸಿರುವ ರೌಡಿ ಎಂಎಲ್ಎ ಮುನ್ರತ್ನನಿಗೆ, ರೌಡಿ ಮುನ್ರತ್ನನಿಗೆ ಬಂಧಿಸಿ, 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 ಬಂಧಿಸಿ.
ಕಿಡಿಗೇಡಿ ಮುನಿರತ್ನ ಈ ಕೂಡಲೇ ರಾಜೀನಾಮೆ ನೀಡಲೇಬೇಕು, ನೀಡಲೇಬೇಕು. ಜಾತಿವಾದಿ ಕಿಡಿಗೇಡಿ ಮುನಿರತ್ನ ಈ ಕೂಡಲೇ ರಾಜೀನಾಮೆ ನೀಡಲೇಬೇಕು, ನೀಡಲೇಬೇಕು.
Sir, sir, Gopal sir.
Rajarajeshwari ನಗರದ ಶಾಸಕ ಮೋಸ್ಟ್ಲಿ ಮನುಷ್ಯತ್ವ ಇಲ್ಲದೆ ಇವತ್ತು ಒಲೆಯರನ್ನು ಒಕ್ಕಲಿಗರನ್ನು ನಿಂದನೆ ಮಾಡಿದ್ದಾನೆ. ಗುತ್ತಿಗೆದಾರನ ಹೆಸರೇನು?
ಚೆಲುವರಾಜ್.
ಗುತ್ತಿಗೆದಾರ ಚೆಲುವರಾಜನಿಗೆ ಬೈಯುವಂಥ ಸಂದರ್ಭದಲ್ಲಿ ನೀನೇನು ಒಕ್ಕಲಿಗ ಜಾತಿಗೆ ಸೇರಿದೆ, ನಾನು ಆ ಒಲಿರ್ನ ಯಾಕೋ ಕರ್ಕೊಂಬಂದು ಕುಂಡ್ರಿಸ್ತೀಯ ಅಂತ ಹೇಳ್ತಾರೆ. ಅವನಿಗೆ ಸಾಮಾನ್ಯವಾದ ಜ್ಞಾನ ಇದ್ದರೆ ಈ ರಾಜ್ಯದಲ್ಲಿ ಒಕ್ಕಲಿಗರು ಮತ್ತು ಒಲಿರು ಅಥವಾ ಒಲೆಮಾದಿಗರು ಸೋದರರಂತೆ ನಡ್ಕೊಂಬಂದಿದ್ದಾರೆ. ಯಾವ ಒಕ್ಕಲಿಗ ವ್ಯವಸಾಯ ಕೆಲಸ ಮಾಡ್ತಾನೋ ಅವರಿಗೆ ಈ ಒಲೆಯರು ಅಥವಾ ಮಾದಿಗರು ವ್ಯವಸಾಯ ಕೂಲಿಕಾರರಾಗಿ ಜೀವನ ನಡೆಸ್ತಾ ಇದ್ದಾರೆ, ಸೋದರತ್ವದಿಂದ ನಡ್ಕೊಂಡಿದ್ದಾರೆ.
ಈಗ ಒಕ್ಕಲಿಗರ ತಾಯಿಯನ್ನು ನಿಂದನೆ ಮಾಡಿದ್ದಾನೆ. ನಿನ್ನ ತಾಯಿಯನ್ನು ನನ್ನ ಜೊತೆ ಮಲಗಿಸು ಅಂತ ಹೇಳ್ತಾನೆ. ಇದು ಸೆಕ್ಷುಯಲ್ ಹರಾಸ್ಮೆಂಟಿಗೆ ಬರುತ್ತೆ. ಜೊತೆಗೆ ವಲೇರ್ ಜಾತಿಯನ್ನು ಬಹಳ ಕಟುವಾಗಿ ನಿಂದನೆ ಮಾಡಿದ್ದಾನೆ. ಈ ರಾಜ್ಯದಲ್ಲಿ 1.5 ಕೋಟಿ SC STಗಳಿದ್ದೀವಿ. ಇಡೀ ರಾಜ್ಯದ ಎಲ್ಲ SC STಗಳನ್ನು ಅವನು ಅವಮಾನ ಮಾಡಿದ್ದಾನೆ. ಅದರಿಂದ ನಾವು ಇವನ ಮೂಲಕ್ಕೆ ಎದ್ಕಲ್ಲ, ಇವನಿಗೂ ತಾಯಿ ಇದ್ದಾಳೆ, ಇವನ ಜೊತೆಯಲ್ಲೂ SCಗಳು ಕೆಲಸ ಮಾಡ್ತಾಯಿದ್ದಾರೆ. ಅದರಿಂದ ಇಡೀ ರಾಜ್ಯದಲ್ಲಿ ಅವನು ಅಮಾನವೀಯವಾಗಿ ಮನುಷ್ಯತ್ವ ಇಲ್ಲದೆ ಒಂದು ಪ್ರಾಣಿ ಥರ ನಡ್ಕೊಂಡಿದ್ದಾನೆ. ಅದರಿಂದ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದೇನೆಂದರೆ, ಇವನು MLA ಆಗಿರೋದಕ್ಕಿಲ್ಲ, ಲಾಯಕ್ಕಿಲ್ಲ. ಜೊತೆಗೆ ಇವನು ಎಕ್ಸ್ ಮಂತ್ರಿ ಬೇರೆ. ಇವನು ಏನು ಕೆಲಸಕ್ಕೆ ಲಾಯಕ್ ಅಂದರೆ ಕಸ ಗುಡಿಸೋ ಹೆಣ್ಣುಮಕ್ಕಳಿಗಿಂತ ಭಾಳ ಕಡಿಮೆ ಕ್ಯಾರೆಕ್ಟರ್ ಇರ್ತಕ್ಕಂಥವನು. ಅದರಿಂದ ಇವನ ಶಾಸಕಗಿರಿಯನ್ನು ವಜಾ ಮಾಡಬೇಕಂತ ಒಂದು ಒತ್ತಾಯ ಮಾಡ್ತೀವಿ. ಜೊತೆಗೆ ಇಡೀ ರಾಜ್ಯದಲ್ಲಿ ರಾಜ್ಯದ ಎಲ್ಲ ಜನತೆಗೆ ನಾವು ಕರೆ ಕೊಟ್ಟಿದ್ದೀವಿ. ಇವತ್ತು ಬಹುತೇಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿಭಟನೆಗಳು ನಡೀತಾ ಇದೆ. ಈಗ ಚಿತ್ರದುರ್ಗದಲ್ಲಿ ಪ್ರತಿಭಟನೆ ನಡೀತಾ ಇದೆ, ದಾವಣಗೆರೆಯಲ್ಲಿ ನಡೀತಾ ಇದೆ, ಎಲ್ಲ ಜಿಲ್ಲೆಗಳಲ್ಲಿ ಆಗ್ತಾ ಇದೆ. ನಾವು ಇಡೀ SC ST ಮತ್ತು ಒಕ್ಕಲಿಗರು ಸೇರಿಕೊಂಡ್ರೆ 2 ಕೋಟಿ ಜನ ಆಗ್ತೀವಿ. ಈ ಒಕ್ಕಲಿಗರನ್ನು ಒಳಗೊಂಡಂತೆ ನಾವು ಇವನ್ನ ಎಲ್ಲೂ ಕೂಡ ಗೆಲ್ಲೋಕೆ ಬಿಡಬಾರ್ದು ಅಂತ ತೀರ್ಮಾನ ಮಾಡಿದ್ದೀವಿ. ಜೊತೆಗೆ ಅವನ್ನ ಅರೆಸ್ಟ್ ಮಾಡಿ ಜೈಲಲ್ಲಿ ಹಾಕಿ ಶಾಸಕತನದಿಂದ ಅವನ್ನ ವಜಾ ಮಾಡಿಲ್ಲ ಅಂದರೆ ಅವನ್ನ ಎಲ್ಲೂ ಓಡಾಡೋಕ್ಕೆ ಬಿಡಬಾರ್ದು ಅಂತ ತೀರ್ಮಾನ ಮಾಡಿದ್ವಿ. ಅವನು ಎಲ್ಲೆಲ್ಲಿ ಹೋಗ್ತಾನೋ, ಎಲ್ಲೆಲ್ಲಿ ಬಿಸ್ನೆಸ್ ಮಾಡೋಕ್ಕೆ ಹೋಗ್ತಾನೋ, ಅಥವಾ ವಿಧಾನಸೌಧಕ್ಕೆ ಶಾಸಕಗಿರಿಗೆ ಹೋಗ್ತಾನೋ, ಎಲ್ಲೆಚ್ಗೆ ಹೋಗ್ತಾನೋ, ಎಲ್ಲೂ ಬಿಡಬಾರ್ದು ಅನ್ನೋ ಸಂದೇಶವನ್ನು ನಾವೆಲ್ಲ ಜನತೆಗೆ ನಿಮ್ಮ ಮೂಲಕ ಕೊಡ್ತಾಯಿದ್ವಿ. ಅದರಿಂದ ಸರ್ಕಾರ ತಕ್ಷಣ ಎಚ್ಚೆತ್ಕೊಂಡು, ಅವನಿಗಾಗಲೇ ತಪ್ಪಿಸ್ಕೊಂಡಿರ್ತಾನೆ, ಅವನಿಗೆ ಗೊತ್ತಿದೆ ತಪ್ಪಿಸ್ಕೊಂಡಿರ್ತಾನೆ. ಅವನು ಎಲ್ಲೇ ಹೋದರೂ ತಕ್ಷಣ ಹಿಡ್ಕೊಂಬಂದು ಅವನ್ನ ಅರೆಸ್ಟ್ ಮಾಡಿ ಏನೋ ಅಟ್ರಾಸಿಟಿ ಕಾಯ್ದೆ ಮತ್ತು ಸೆಕ್ಷುಯಲ್ ಹರಾಸ್ಮೆಂಟ್ ಕಾಯ್ದೆ ಜೊತೆಗೆ ಬೆದರಿಕೆ, ಸೂಳೆ ಮಗನೇ ನಿನ್ನ ಬಿಡೋದೇ ಇಲ್ಲ ಅಂತ ಹೇಳಿರೋದ್ರಿಂದ, ಜೊತೆಗೆ ಅವನು ಕೇಳ್ತಾ ಇರೋದು ಲಂಚ. ಯಾವುದೋ ಗುತ್ತಿಗೆ ಕೆಲಸ ಮಾಡಿರೋದ್ರಲ್ಲಿ ಕಮಿಷನ್ನು, ಇವನು ಕಮಿಷನ್ ತೊಗೊಳಕ್ಕೆ MLA ಆಗಬೇಕು.
ಪಬ್ಲಿಕ್ ಕೆಲಸ ಮಾಡೋವಾಗ ಅವನಿಗೆ ಪ್ರೋತ್ಸಾಹ ಮಾಡಿ ಕೆಲಸ ಮಾಡು, ಸರಿಯಾಗಿ ರಸ್ತೆಗಳನ್ನ ಸರಿಯಾಗಿ ಮಾಡು ಅಂತ ಹೇಳ್ಬೇಕು ಮನುಷ್ಯ MLA ಆದವನು. ಅದರಿಂದ ಇವನು MLA ಆಗೋದಕ್ಕೆ ಖಂಡಿತವಾಗ್ಲೂ ಅನ್ಪಿಟ್ಟಿದ್ದಾನೆ. ಜನತೆ ಇನ್ನೊಂದು ಸಾರಿ ಅವನು ಗೆಲ್ಲಿಸ್ಲೂಬಾರ್ದು, ಜೊತೆಗೆ ಸರ್ಕಾರ ಅವನ್ನ MLAಗಿರಿಂದ ವಜಾ ಮಾಡ್ಬೇಕಂತ ಒತ್ತಾಯಿಸ್ತೀನಿ ನಾನು.
ಸರ್, ಒಬ್ಬ ಜನಪ್ರತಿನಿಧಿಯಾಗಿ ಈ ಮಾತಾಡ್ತಾನಂದ್ರೆ ಎತ್ತ ಕಡೆ ಹೋಗ್ತಾ ಇದೆ ಸರ್ ನಮ್ಮ ಸಮಾಜ ಅಂತ.
ಅವನ ಮೂಲ ಚಿತ್ತೂರಿಂದ ಕೂಲಿ ಕೆಲ್ಸಕ್ಕೆ ಬಂದವನು. ಅವನು ಕೂಲಿ ಮಾಡ್ಕೊಂಡು ಮಣ್ಣು ಕೆಲ್ಸಕ್ಕೆ ಮಾಡ್ಕೊಂಡು ಬಂದವನು. ವಿಶೇಷವಾಗಿ SC ST ಜಮೀನುಗಳನ್ನೇ ಲೂಟ್ ಮಾಡಿರೋದು ಅವನು. PTCLಗಳೇನಾದರೂ ಫೈಲ್ ಮಾಡಿದ್ರೆ ಅವನಿಗೊಂದು ಉಳಿಯಲ್ಲ ಆ ಥರ. ಹಂಗಾಗಿ ಈಗ ನಾವು ಒಬ್ಬ ಮನುಷ್ಯನ ಕ್ಯಾರೆಕ್ಟ್ರನ್ನು ಅರ್ಥ ಮಾಡ್ಕೋಬೇಕಂದ್ರೆ ಅವನ ಮೂಲಕ್ಕೆ ಹೋಗ್ಬೇಕು. ಗತಿಗೆಟ್ಟು ಕರ್ನಾಟಕಕ್ಕೆ ಬಂದಿರೋದು, ನಾ ಅದರಲ್ಲಿ ಡಿಸ್ಪ್ಯೂಟ್ ಮಾಡಲ್ಲ. ಈ ಭಾರತ ದೇಶದ ಎಲ್ಲ ಜನಾಂಗದವರು ಕರ್ನಾಟಕಕ್ಕೆ ಬರಲಿ, ಆದರೆ ಇಂಥ ಹೇಡಿತನ, ಇಂಥ ದಗಲಬಾಜಿತನ, ವಂಚನೆ ಮಾಡೋನು ಇಂಥವನು ಇರಬಾರ್ದು. ಅವನು ಸ್ವಲ್ಪ ಹಿಂದಕ್ಕೆ ಹೋಗಿ ನೋಡ್ಬೇಕಲ್ಲ, ನಾನು ಹೆಂಗೆ ಬಂದೆ ಅಂತ. ನಾನು ಮಣ್ಣು ಕೆಲ್ಸಕ್ಕೆ ಬಂದಂಥವನು ಇವತ್ತು ಕರ್ನಾಟಕದ ಜನ ರೆಸ್ಪೆಕ್ಟ್ ಕೊಟ್ಟು MLA ಮಾಡಿ, ಮೊದಲೆಲ್ಲ ಕೌನ್ಸಿಲರ್ಗೂ ನಿಂತಿದ್ದ ಅಂತ ಕಾಣುತ್ತೆ KR ಪುರಮ್ಮಲ್ಲಿ.
ಹೌದು, BBM.
ಒಂದು ಸಾರಿ ನಮ್ಮ BSP ಅವರೇ ಅವನು ಸೋಲಿಸಿದ್ವಿ KR ಪುರಮ್ಮಲ್ಲಿ. ಹಂಗಾಗಿ ಈ ತನ್ನ ಹಿಂದಿನ ಜಾತಕವನ್ನು ಯಾರು ಮರೀತಾನೋ ಅವನು ಉದ್ಧಾರ ಆಗೋಕ್ಕೆ ಸಾಧ್ಯ ಇಲ್ಲ. ಈಗ ಯಾವ ಒಲೆಯರನ್ನು, SCಗಳನ್ನು ಅವನು ಕಟುವಾಗಿ ನಿಂದನೆ ಮಾಡಿದ್ದಾನೋ, ಮೋಸ್ಟ್ಲಿ ರಾಜ್ಯದ ಎಲ್ಲ SC STಗಳು ಇವನ ವಿರುದ್ಧ ಪ್ರಬಲವಾದ ಹೋರಾಟ ಮಾಡೋದಕ್ಕೆ ತಯಾರಾಗಿದ್ದಾರೆ. ಇವನು ಇನ್ನು MLA ಆಗೋಕ್ಕೆ ಸಾಧ್ಯನೇ ಇಲ್ಲ, ಉಳಿಗಾಲನೇ ಇಲ್ಲ.
ಉಳಗಾಲ ಇಲ್ಲ ಅಂತ.
ನಾವು ಅವನು ಬಿಡೋದಿಲ್ಲ.